Happy birthday to you. Happy birthday to you.
Happy birthday to you, Adbut. Happy birthday to you, Adbut. May
God bless you. May God bless you.
Happy birthday to you. Thank you.
Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. Long gap ಅಂತಲೇ ಹೇಳ್ಬೋದು. 1 ಇಯರ್ ಮೇಲೆ ಆಗಿತ್ತು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ಇವತ್ತು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಅದ್ಭುತ್ ಮತ್ತು ನನ್ನ ಬರ್ಡೇ ದಿನ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ನಾನು ಮತ್ತೆ ವರ್ಕಿಗೆ ಸೇರ್ಕೊಂಡಿದ್ರಿಂದ ನನಗೆ ಯಾವುದೇ ರೀತಿ ವೀಡಿಯೋಸ್ನ ಮಾಡೋಕ್ಕಾಗ್ತಾ ಇರಲಿಲ್ಲ ಮತ್ತು ಟೈಮ್ ಕೂಡ ಸಿಕ್ಕಿರಲಿಲ್ಲ. ಅದು ಅಲ್ಲದೆ ನನ್ನ ಫೋನ್ 2-3 ಸಲ ಪ್ರಾಬ್ಲಮ್ ಆಯಿತು. ಹಾಗಾಗಿ ನಂದು ಹಳೆ ವೀಡಿಯೋಸ್ಗಳೆಲ್ಲ ಮತ್ತೆ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ನಾನು ಶೃಂಗೇರಿಗೆ ಹೋಗಿದ್ದಷ್ಟೇ, ಅದು ಕಂಟಿನ್ಯೂಯೇಷನ್ ವೀಡಿಯೋಸ್ ಏನೇನಿದೆ ಅದು ಯಾವುದೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. 1 ಇಯರಲ್ಲಿ ಏನೇನಾಯಿತು ಅಂತ ಯಾವುದೇ ರೀತಿ ಅಪ್ಡೇಟ್ಸ್ ಕೂಡ ನಿಮ್ಗೆ ಯಾರಿಗೂ ನಾನು ಕೊಡಲೇ ಇಲ್ಲ. ತುಂಬ ಜನ ಬೈಕೊಂಡಿರ್ತೀರ, ತುಂಬ ಜನ ಸಿಕ್ಕಿದಾಗೆಲ್ಲ ಕೇಳ್ತಾಯಿದ್ರಿ, ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ಯಾಕೆ ವೀಡಿಯೋಸ್ ಏನು ಅಪ್ಲೋಡೇ ಮಾಡ್ತಾ ಇಲ್ಲ ಅಂತ ಕೇಳ್ತಾಯಿದ್ರಿ. ಸೊ ಇವಾಗ ಅದಕ್ಕೋಸ್ಕರ ಅಂತಲೇ ನಾನು ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ ಏನೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ಈ 1 ಇಯರಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಅಲ್ಪ ಸ್ವಲ್ಪ ಫೋಟೋಸ್ಗಳಿತ್ತು ಅಂತ ಹೇಳಿದ್ರೆ ಅದನ್ನು ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಅಪ್ಡೇಟ್ಸ್ ನಿಮಗೂ ಹೇಳಿಲ್ಲ ಅಲ್ವಾ, ಸೊ ಹಂಗಾಗಿ. ಮತ್ತು ಬೆಳಿಗ್ಗೆನೇ ಟೆಂಪಲ್ಗೆ ಹೋದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಅದ್ಭುತನ ಬಿಟ್ಟು ನಾನು ಮತ್ತೆ ವರ್ಕಿಗೆ ಹೋದ್ವಿ, ಇಬ್ಬರು ಕೂಡ ವರ್ಕಿಗೆ ಹೋದ್ವಿ. ಅರುಣು ಹಾಫ್ ಡೇನೇ ರಜಾ ಹಾಕ್ಕೊಂಡು ಬಂದರು. ರಜಾ ಹಾಕ್ಕೊಂಡು ಬಂದು ಇವ್ನು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಹಾಗಾಗಿ ಎಲಾನ್ ಅಂತ ಒಂದು ಇದಿದೆ, ಸಲೂನ್ ಇದೆ, ಅಲ್ಲಿ ಕರ್ಕೊಂಡೋಗಿದ್ದಾರೆ. ನಾನಿಲ್ಲ ಆ್ಯಕ್ಚುಲಿ ಹೇರ್ ಕಟ್ ಮಾಡಿಸ್ಬೇಕಿದ್ರೆ, ನಾನಿನ್ನು ವರ್ಕಲ್ಲಿದ್ದೆ. ಈವ್ನಿಂಗ್ ಬರ್ತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ರು, ಈವ್ನಿಂಗ್ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ತುಂಬ ದಿನದಿಂದ ಅವನಿಗೆ ಲಾಂಗ್ ಹೇರ್ ಬಿಟ್ಟಿದ್ವಿ, ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿಬಿಟ್ಟು. ಇನ್ನೊಂದು ಸ್ವಲ್ಪ ದಿನ ಅವನು ಸ್ಕೂಲಿಗೆ ಸೇರ್ಕೊಬಿಡ್ತಾನೆ ಅಲ್ವಾ, ಆಮೇಲೆ ಅವನಿಗೆ ಲಾಂಗ್ ಹೇರ್ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಸ್ಟೈಲ್ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಲಾಂಗ್ ಹೇರ್ ಬಿಟ್ಟು ಈ ಥರ ಸ್ಟೈಲ್ ಮಾಡಿ ಹಿಂದೆ ಜಡೆ ಥರ ಎಲ್ಲ ಹಾಕಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಬರ್ಡೇನೂ ಬಂತಲ್ಲ, ಚೆನ್ನಾಗಿ ಕಾಣಿಸ್ಬೇಕಲ್ವ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಮನೇಲಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ.
ಮತ್ತು ಸಂಡೇ ಬಂದು ಅಂದರೆ ನಮ್ಮ ಕ್ಲೋಸ್ ರಿಲೇಟಿವ್ ಯಾರಿದ್ದಾರೆ ಅವ್ರಿಗೆ ಹೇಳಿ ಮನೇಲಿ ಸಿಂಪಲಾಗಿ ಒಂದು ಫಂಕ್ಷನ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಏನು ಫುಲ್ಲು ಲಾಂಗ್ ಹೇರೇ ಇತ್ತು ಅಂದರೆ ಅವ್ನು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಸ್ವಲ್ಪ ನೀಟಾಗಿ ಹೇರ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಅವನಿಗೆ ಈ ಥರ ಹೇರ್ ಸ್ಟೈಲ್ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಮೊದಲೆಲ್ಲ ಶಾರ್ಟಾಗಿ ಮಾಡಿಸ್ಬಿಡ್ತಿದ್ವಿ ಅಷ್ಟೇ. ಇದು ಹೇಗೆ ಕಾಣಿಸ್ತಾ ಇದೆ ಅವನಿಗೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿ. ತುಂಬ ಜನ ಕೇಳ್ತಾ ಇದ್ದರು, ಯಾಕೆ ಇಷ್ಟುದ್ದ ಹೇರ್ ಬಿಟ್ಟಿದ್ದೀರಾ, ಹುಡುಗಿ ಥರ ಕಾಣಿಸ್ತಾನೆ, ಹುಡುಗಿ ಥರ ಕಾಣಿಸ್ತಾನೆ ಅಂತ ಹೇಳ್ಬಿಟ್ಟು. ಇದಕ್ಕೋಸ್ಕರನೇ ನಾವು ಇಷ್ಟು ದಿನ ಬಿಟ್ಟಿದ್ದು, ಅವನಿಗೆ ನೀಟಾಗಿ ಹೇರ್ ಕಟ್ ಮಾಡಿಸ್ಬಿಟ್ಟು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ನಾನು ಇರೋಕ್ಕಾಗಲಿಲ್ಲ, ಇದ್ದಿದ್ದರೆ ನಾನು ಆ್ಯಕ್ಚುಲಿ ವೈಡ್ ಆ್ಯಂಗಲಲ್ಲೇ ವೀಡಿಯೋಸ್ ಮಾಡ್ಕೋತಾ ಇದ್ದೆ. ಅರುಣ್ ಮತ್ತು ನಮ್ಮ ಅತ್ತಿಗೆ ಮಗಳು ಚಿಂತು ಇಬ್ಬರು ಹೋಗಿದ್ರು. ಅವರು ಹಿಂಗೆ ಸ್ಟ್ರೈಟ್ ಆ್ಯಂಗಲಲ್ಲೇ ವೀಡಿಯೋಸ್ ಮಾಡಿರೋದ್ರಿಂದ ನಂಗೆ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ಸ್ಮೈಲ್ ಮಣಿ. ಅಂತ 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 ಮೇಲೆ ಏನಿಲ್ಲ, ಅದು ಗಾಳಿ. ಹಾಂ, ಎಸ್, ಸ್ಮೈಲ್ ಸ್ಮೈಲ್. ಕೈ ಕೈ ಬಿಡು ಅಲ್ಲಿ.
ಅದ್ಭುತಕ್ಕೆ ಇನ್ನೊಂದು ಏನಂತ ಹೇಳಿದ್ರೆ, ಹೇರ್ ತುಂಬ ಬೇಗ ಗ್ರೋತ್ ಆಗುತ್ತೆ ಮತ್ತು ತಿಕ್ನೆಸ್ಸು ಕೂಡ ಚೆನ್ನಾಗಿದೆ. ಹಾಗಾಗಿ ಅದು ಅಡ್ವಾಂಟೇಜಾ ಇಲ್ಲ ಡಿಸ್ಅಡ್ವಾಂಟೇಜ್ ಅನ್ನೋದೇ ಗೊತ್ತಾಗೋದಿಲ್ಲ. ಈ ಥರ ಲಾಂಗ್ ಹೇರ್ ಎಲ್ಲ ಬಿಟ್ಟಾಗ ನಮಗೆ ಅದು ಖುಷಿ ಆಗುತ್ತೆ, ಬೇಗ ಹೇರ್ ಗ್ರೋತ್ ಆಗ್ತಿದೆ, ತಿಕ್ನೆಸ್ ಇದೆ ಅಂದ್ಬಿಟ್ಟು. ಬಟ್ ಪದೇ ಪದೇ ಹೇರ್ ಕಟ್ ಮಾಡಿಸ್ಬೇಕು. ಈಗ ಬರ್ಡೇ ಮಾಡಿಸಿದ್ದೀವಿ, ಮತ್ತು ನೆಕ್ಸ್ಟು ಫೋಟೋಶೂಟ್ ಅಷ್ಟರೊಳಗಡೆ ಇನ್ನೂ ಒಂದು ಸಲ ಹೇರ್ ಕಟ್ ಆಗಬೇಕು ಅವನಿಗೆ. ಯಾಕಂದರೆ ಬೇಗ ಗ್ರೋತ್ ಆಗಿಬಿಡುತ್ತೆ. ಏನು ಒಂದು 15 ಡೇಸು 1 ಮಂತ್ ಗ್ಯಾಪಲ್ಲಿ ಅವನಿಗೆ ಹೇರೆಲ್ಲ ಗ್ರೋತ್ ಆಗಿಬಿಟ್ಟು ಅಲ್ಲಿ ಏನು ನೀಟಾಗಿ ಕಟಿಂಗ್ ಮಾಡಿರ್ತಾರೆ, ಆ ಶೇಪೆಲ್ಲ ಕಾಣಿಸೋದೇ ಇಲ್ಲ, ಹಂಗಾಗೋಗಿರುತ್ತೆ. ಸೊ ಅವ್ನಿಗೆ ಮತ್ತೆ ಇನ್ನೊಂದು ಸಲ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಹೀಗೆ ಹಿಂದೆ ಹಿಂದೆ ತಿರುಗು. ಈಗ ನನ್ನ ಕಡೆ ತಿರುಗು. ಹಾಂ, ನನ್ನ ನನ್ನ.
हो गया।
उसको स्ट्रेट बैठने को बोलो। Sit straight.
Straight.
See up.
Smile smile smile. ಆಕ ಈ ಕಡೆ ಬಂದಾಗ. ಹಾಂ, ಎಸ್.
ಇಲ್ಲ ಬಾ, ಮನೆ ಒಂದಾಯ್ತು ಬಾ ಅವ್ರ ಮನೆಗೆ.
ರೌಂಡ್ ರೌಂಡ್ ಮಲ್ಲಿಗೆ ರೌಂಡ್ ರೌಂಡ್ ರೌಂಡ್.
ಯಾರು ಏ ಒಳ್ಳೆ ಈ ಪಲ್ಲಿ ಹಿಂಗ ಅಂಟ್ಕೊಂಡು ನಿಂತ್ಕೊ, ನಿಂತ್ಕೋಬೇಡ, ಹಿಂಗ್ ತಿರ್ಗೋಗ್ಬಿಡು ಬಟ್ಟೆನ ಫ್ರೀಯಾಗಿ ನಿಂತ್ಕೋ.
ಹಾಂ ಹಾಂ ಹಾಂ.
Happy birthday to you.
ಹಾಂ, ನೀನು ಇಟ್ಕೊಂಬನೆ.
ದಾರ ಬಾ ಬಾಬಾ, ಹಿಡ್ಕೊ ಬಾ, ಹಿಡ್ಕೊ ಬಾ.
ಇಟ್ಕೊಂಬ.
ಹಿಡ್ಕೊ ಮನೆ, ಕೇಕ್ ಹಿಡ್ಕೊ ಮನೆ, ಇದು ಹಿಡ್ಕೊ.
ಚಾಕ್ ಇಟ್ಕೊಂಬಗನೆ, ಕಟ್ ಮಾಡಿ.
ಇಲ್ಲಿ, ಹಾ.
ಹಾಂ, ಕಟ್ ಮಾಡಿ.
Happy birthday to you.
Happy birthday.
Cut ಮಾಡು ಮಗನೇ ಕೇಕ್ ಇವಾಗ.
Happy birthday to you, Ammu Adbut.
Happy birthday to you, happy birthday to you. ಅವನಿಗೆ ಅವನಿಗೆ. ಹಾಂ, ನೀನು ಅಮ್ಮನಿಗೆ ತಿನ್ಸಪ್ಪ.
ಹಿಡ್ಕೊ, ಇದು ಹಿಡ್ಕೊ, ನಂಗೆ ತಿನ್ಸು. ಇದು ಹಿಡ್ಕೊ ಮನೆ.
ಚಾಕ್ ಇಟ್ಕೋ. ಅಮ್ಮಂಗ್ ತಿನ್ಸು ಚಲೋ.
ಓ, ಆರ್ಟ್ನೇ ತಿಂದಾಕ್ಬಿಟ್ನಲ್ಲಪ್ಪ ಇವನು.
ಚಲೋ ಕಳ್ಸಿ ಈ ಕಡೆ.
ಹಿಂಗೆ ಹಿಂಗೆ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಒಂದು.
ಡ್ಯಾನ್ಸ್.
ಡ್ಯಾನ್ಸ್ ಮಾಡಿ ಹಿಂಗೆ, ಹಿಂಗೆ ಡ್ಯಾನ್ಸ್ ಮಾಡು ಒಂದು. ಹಿಂಗೆ ಹಿಂಗೆ ಹಿಂಗೆ.
ಹಾಂ, ಇವಾಗ ಇಬ್ರು ಒಂದೊಂದು ಇಟ್ಕೊಳ್ರಪ್ಪ ಲಾಂಗ್ಗಳ.
ಹಾ, ಹಿಡ್ಕೊ
ನಿಂದು ನಿಂದು ನೀನು ಕಟ್ ಮಾಡಿ, ಅವ್ರದ್ದು ಅವ್ರು ಕಟ್.
ನೀನ್ ಕಟ್ ಮಾಡು ಚಲ್ವನ, ನಾನು ಕಟ್ ಮಾಡ್ತೀನಿ. ಹಾ.
ಹಾಂ.
ಹಿಂಗ್ ಹಿಡ್ಕೊ. ಚಾಕ್ ಹೆಂಗ್ ಹಿಡ್ಕೋಬೇಕಂತ ಗೊತ್ತಿಲ್ವಾ ನಿಂಗೆ? ಹಾ, ಚೆಲ್ವನ ಹೆಂಗ್ ಕಟ್ ಮಾಡ್ತಾ ನೋಡು. ಹ್ಯಾಪಿ
ಹಾಂ, ಈ ಕಡೆ ನೋಡಿ, ಈ ಕಡೆ ನೋಡಿ ಒಂಚೂರು ಮಗನೇ.
ಅಲ್ಲಿ ನೋಡು.
Happy birthday to you, Ammu Adbut. Happy birthday to you.
Ammu ಅಲ್ಲ, ಅಮೃತ.
ಸಾಕು ಸಾಕು
ಸಾಕು ಸಾಕು.
ಹಾಂ.
ನಾನೇ ತಿಂತೀನಿ. ಬನ್ನಿ ಬನ್ನಿ, ಈಗ ಎಲ್ಲರೂ ಬನ್ನಿ.
ಮುಗೀತು.
ನನ್ನ ಬೈಕ್ ಹಾಕು, ನನ್ನ ಬೈಕ್ ಇಟ್ಕೊ.
ಅವ್ನು ನೋಡಿ ತುರುಕ್ತಾನೆ ಹೊತ್ತಿಗೆ.
ಸಾಕು ಬಾ. ಹಾ ಹಾ, ಚಲೋ, ನಂಗೆ ಹಾಕು. ಹಾ. ಏ ನೋಡೆ, ನೋಡ್ತಂದ.
ವಿಡಿಯೋನೇ ಮಾಡಿದ್ದೀನಿ.
ಪರವಾಗಿಲ್ಲ.
ವಿಡಿಯೋನೇ
ದೊಡ್ಡ ಮನ್ಸು ಮಾಡ್ಕೊಟ್ಬಿಟ್ಟ ನಾನು ಹಿಂಗ್.
ನಾನು ಈವ್ನಿಂಗ್ ವರ್ಕ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಅರುಣ್ ಕೂಡ ಒಂದು ಕೇಕ್ ತೊಗೊಂಡು ಬಂದಿದ್ದರು. ಮತ್ತು ನನ್ನ ತಂಗಿ ಮತ್ತು ಹಸ್ಬೆಂಡ್ ಅವರು ಕೂಡ ಇಬ್ರಿಗೂ ಒಂದೊಂದು ಕೇಕ್ ಕಟ್ ಮಾಡಿಸಿದ್ರು. ಇಲ್ಲಿ ಜಾಸ್ತಿ ಖುಷಿ ಪಟ್ಟಿದ್ದು ಅಂತ ಹೇಳಿದ್ರೆ ನನ್ನ ತಂಗಿ ಮಗ. ಅವನಿಗೆ ಕೇಕ್ ಕಟ್ ಮಾಡೋದು, ಈ ಸೆಲೆಬ್ರೇಷನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟು ಖುಷಿಯಿಂದ ಕಟ್ ಮಾಡ್ತಾನೆ. ಮತ್ತು ಅವನಿಗೆ ಸ್ವೀಟ್ಸ್ ಎಲ್ಲ ತುಂಬ ಬೇಗ ಅಟ್ರ್ಯಾಕ್ಟ್ ಆಗ್ತಾನೆ. ಸ್ವೀಟ್ಸ್ ಅಂದರೆ ಅದು ಅವನದೇ ಬರ್ಡೇ ಅನ್ನೋ ಥರ ಫೀಲ್ ಮಾಡ್ತಾನೆ. ಅದು ತುಂಬ ಖುಷಿ ಆಯಿತು. ಅವ್ನು ತುಂಬ ಎಂಜಾಯ್ ಮಾಡಿದ್ದಂತೂ ನಮಗೆಲ್ಲರಿಗೂ ಖುಷಿ ಆಯಿತು.
ಬೇಡ ಬೇಡ ಬೇಡ, ಹಸು ಹಸು.
ಹ್ಯಾಪಿ ಬರ್ಡೇ ಹೇಳಿ, ಎಲ್ಲ ಕ್ಲಾಪ್ಸ್ ಹೊಡಿ, ಎಲ್ಲ ಕ್ಲಾಪ್ಸ್ ಹೊಡಿ, ಎಲ್ಲ ಕ್ಲಾಪ್ಸ್ ಹೊಡಿ. ಹಾಂ, to you, happy birthday to you, happy birthday to you Adbut, happy birthday to you. May God bless you, may God bless you, happy birthday to you. ಹಾಂ ಹಾಂ
ಬನ್ನಿ ನೀವು ಫೋಟೋ ಕೊಟ್ಬಿಟ್ಟು.
ಹಾಂ. ಹಾಂ, ತಗೋ, ಹಿಡ್ಕಪ್ಪ ಹಿಂಗೆ. ಹಾಂ, ಹಂಗೆ.
ಅದ್ಭುತಕ್ಕೆ 4 ವರ್ಷ ಕಂಪ್ಲೀಟ್ ಆಯಿತು. ಆದರೆ ಈ 4 ವರ್ಷ ಹೆಂಗೆ ಕಳೀತು ಅನ್ನೋದೇ ಗೊತ್ತಾಗಿಲ್ಲ. ನಿನ್ನೆ ಮೊನ್ನೆ ಅವನು ಹುಟ್ಟ ಅನ್ನೋ ಥರ ಅನ್ನಿಸ್ತಾ ಇದೆ. ಈ 4 ವರ್ಷದಲ್ಲಿ 2 ವರ್ಷ ಅಂತೂ ಅವನ್ನ ತುಂಬ ಮಿಸ್ ಮಾಡಿಕೊಂಡೆ ನಾನು, ವರ್ಕ್ ಅದು ಇದು ಅಂತ ಅಂದ್ಕೊಂಡು. ಇನ್ಮೇಲೆ ಅವ್ನು ಸ್ಕೂಲ್ಗೆ ಹೋಗ್ತಾನೆ, ಬಟ್ ಅವನೇ ನಮ್ಮ ಕೈಗೆ ಸಿಗೋದಿಲ್ಲ. ಅದು ಒಂದು ಕಡೆ ಫೀಲ್ ಆಗ್ತಾಯಿದೆ. ಈ 2 ವರ್ಷ ನಾನು ವರ್ಕ್ ಹೋಗ್ಬೇಕಿತ್ತಾ ಅನ್ನೋದು ಒಂದು ಕಡೆ ಯೋಚನೆ ಮಾಡಿದ್ರೆ, ಇನ್ನೊಂದು ಕಡೆ ಅವ್ನ ಫ್ಯೂಚರ್ಗೋಸ್ಕರ ಹೋಗ್ಬೇಕಾದ್ದು ಒಳ್ಳೆಯದೇ ಅಂತ ಅನ್ನಿಸುತ್ತೆ. ಮತ್ತು ಇಬ್ಬರು ಬರ್ಡೇ ಒಂದೇ ದಿನ ಆಗಿರೋದ್ರಿಂದ ನಾವು ಮದುವೆ ಆದಮೇಲೆ 4 ಇಯರ್ಸ್ ನಾನು ಅಂದರೆ ಮದುವೆ ವರ್ಷದ ಬಿಟ್ಟರೆ ಇನ್ನು 5 ವರ್ಷ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಬರ್ಡೇ ಅನ್ನೋದೇ ನನಗೆ ಮರ್ತೋಗ್ಬಿಡುತ್ತೆ. ಅವನ ಬರ್ಡೇ ಖುಷಿಯಲ್ಲೇ ನನಗೆ ಹೆಂಗೆ ಅನಿಸುತ್ತೆ ಅಂದರೆ, ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕಾ ಅನ್ನೋದೊಂದು ಯೋಚನೆ ಬರುತ್ತೆ. ಕೆಲವರಂತೂ ವಿಶೇ ಮಾಡೋದಿಲ್ಲ ನನಗೆ, ಅವಾಗ ಬೇಜಾರಾಗುತ್ತೆ. ಅವ್ನ ಬರ್ಡೇಗೆ ಮಾತ್ರ ವಿಶ್ ಮಾಡ್ತಾರೆ. ಅದು ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು ಅಂತ ಅನಿಸುತ್ತೆ. ಮತ್ತು ನೀವೆಲ್ಲ ಕೇಳ್ತೀರಾ, ಅರುಣ್ ಏನು ಗಿಫ್ಟ್ ಕೊಟ್ಟರು ನಿಮಗೆ ಬರ್ಡೇಗೆ ಅಂತ ಎಲ್ಲ ಕೇಳ್ತೀರಾ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದೇ ವೀಡಿಯೋದಲ್ಲಿ ಹೇಳ್ತು ಅಂತ ಹೇಳಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಯಾಕಂದರೆ ನಾನು ಆಫ್ಟರ್ ಲಾಂಗ್ ಟೈಮು ಈ ವಿಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆ ಏನು ಅಪ್ಡೇಟ್ಸ್ ಅದನ್ನು ಕೊಡಬೇಕು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಬರ್ಡೇ ಬಂದಿದ್ದರಿಂದ ನಾನು ಬರ್ಡೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಮನೆಗೆ ಎಲ್ಲ ರಿಲೇಟಿವ್ಸ್ ಬಂದಿದ್ದು, ಮತ್ತು ಎಲ್ಲರೂ ಖುಷಿಯಿಂದ ಬಂದಿದ್ದು. ಯಾಕಂದರೆ ನಾವು ತುಂಬ ದಿನ ಆದಮೇಲೆ ಒಂದು ಫಂಕ್ಷನ್ ಮಾಡಿದ್ದು. ಯಾಕಂದರೆ ಅವ್ನ ಬರ್ಡೇನೇ ಲಾಸ್ಟು, ಅದಾದಮೇಲೆ ನಾವು ಯಾವುದೇ ರೀತಿ ಫಂಕ್ಷನ್ ಅಂತ ಮಾಡಿರಲಿಲ್ಲ. ಹಬ್ಬಗಳು ಬರ್ತಿತ್ತು, ಅಷ್ಟು ಬಿಟ್ಟರೆ ಯಾವುದೇ ರೀತಿ ಫಂಕ್ಷನ್ ಮಾಡಿರಲಿಲ್ಲ. ಇದು ಒಂದು ಸಿಂಪಲಾಗಿ ಮಾಡಿದ್ದು ಖುಷಿ ಕೊಡ್ತು. ನೆಕ್ಸ್ಟು ಏನು ಫಂಕ್ಷನ್ ಮಾಡ್ತೀವೋ ಬಿಡ್ತೀವೋ, ಆದರೆ ಈ ಫಂಕ್ಷನು ಸ್ವಲ್ಪ ಖುಷಿ ಅನ್ನೋದನ್ನ ಕೊಡ್ತು.
Thank you Anu.
Gift ನಮ್ಮ ಮನೆಗೆ ಒಂದು ದೊಡ್ಡ ಕಾರು. ಗಿಫ್ಟ್ ಕಾರು ತೋರಿಸ್ಬಿಡು ಅವನಿಗೆ, ವಿಡಿಯೋಗೆ ವಿಡಿಯೋ ತೋರಿಸ್ಬಿಡು.
ತೋರ್ಸು ಅಣ್ಣಂಗೆ. ಖುಷಿ ಆಯ್ತಾ?
ಹಾಂ, ಯಾವ್ದು ಏನು ಮಗನೇ ಗಿಫ್ಟ್ ಕಾರು.
ನೀವು ಇಟ್ಕೊಳ್ಳಿ.
ನಾನ್ ಕೊಡಿಸ್ತಿರೋದಲ್ಲ.
ಮಧ್ಯಕ್ಕೆ ಬನ್ನಿ ಫೋಟೋ ತೆಗಕ್ಕೆ.
ಹಾಂ ಹಾಂ.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Please subscribe my channel.